ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಟೀಮ್ ಅವರು ಎಲ್ಲರಿಗೂ ಅರ್ಥ ಆಗುವಂತೆ ಒಂದು ಸಿಂಪಲ್ ಗ್ರಾಫಿಕ್ಸಲ್ಲಿ they want to present to you ಏನಾಗತ್ತೆ ನಮ್ಮ ಕಣ್ಣಿನ ಸೆಲ್ಸು, ಕಾರ್ನಿಯಲ್ಲಿರೋ ಸೆಲ್ಸು, ನಮ್ಮ ಬಾಡಿಲಿರೋ ಸೆಲ್ಸು ಮಾತಾಡ್ತಾ ಇರೋ ಥರ ಅದು ಏನು ವ್ಯಕ್ತಪಡಿಸ್ತಾ ಇದೆ ಅನ್ನೋದು ಭಾಳ ಇಂಪಾರ್ಟೆಂಟ್.
ಹಾಯ್ ಎಲ್ಲರಿಗೂ, ನಾನು ಕನ್ಯಾ, ನಿಮ್ಮ ಕಣ್ಣೊಳಗಿನ ಚಿಕ್ಕ ಜೀವಂತ ಕೋಶಗಳಲ್ಲಿ ಒಂದು. ನೀವು ಬಣ್ಣಗಳು, ಬೆಳಕುಗಳು, ಸಂತೋಷದಿಂದ ತುಂಬಿದ ಮುಖಗಳನ್ನು ನೋಡುವಾಗ ನನಗೆ ತುಂಬಾ ಇಷ್ಟ. ಈಗ ದೀಪಾವಳಿ ಬಂದಿದೆ, ನನ್ನ ಫೇವರೇಟ್ ಟೈಮ್. ಆದರೆ ಪಟಾಕಿಯಿಂದ ನನಗೆ ತುಂಬಾ ತೊಂದರೆ ಆಗುತ್ತೆ. ಅಯ್ಯೋ, ಈ ಕೆಮಿಕಲ್ಸ್, ಚಿಕ್ಕ ಚಿಕ್ಕ ಧೂಳು, ಪ್ರದೂಷಣೆ, ಅವು ನನಗೆ ನೋವು ಕೊಡಬಹುದು.
ಆದರೆ ನೀವು ನನ್ನನ್ನು ರಕ್ಷಿಸಬಹುದು. ಈ ದೀಪಾವಳಿಯಲ್ಲಿ ನನ್ನನ್ನು ಸಂತೋಷದಿಂದ ಮತ್ತು ಸುರಕ್ಷಿತವಾಗಿ ಇಡಲು ಹೀಗೆ ಮಾಡಿ. ನೀವು ಕಾಂಟ್ಯಾಕ್ಟ್ ಲೆನ್ಸ್ಗಳನ್ನು ಧರಿಸಿದರೆ ಪಟಾಕಿ ಸಿಡಿಸುವ ಮೊದಲು ಅದನ್ನು ತೆಗೆಯಬೇಕು. ರಕ್ಷಕ ಕನ್ನಡಕಗಳನ್ನು ಧರಿಸಿ. ಪಟಾಕಿಯಿಂದ ಅಂತರ ಕಾಪಾಡುವುದು ಮುಖ್ಯ. ಸ್ಪಾರ್ಕ್ಲರ್ಸ್ಗಳಿಂದ ಸುಮಾರು 5ರಿಂದ 10 ಮೀಟರ್ ಮತ್ತು ಫ್ಲವರ್ ಪಾಟ್ಗಳಿಂದ 20 ಮೀಟರ್. ಕಣ್ಣಲ್ಲಿ ಏನಾರು ಬಿದ್ದಲ್ಲಿ ನಲ್ಲಿ ನೀರಿನಿಂದ ಅಲ್ಲ, ಶುದ್ಧ ಕುಡಿಯುವ ನೀರಿನಿಂದ ಕಣ್ಣು ತೊಳೆಯಿರಿ. ನೋವು ಅಥವಾ ಕೆಂಪು ಕಾಣಿಸಿದರೆ ತಕ್ಷಣ ಕಣ್ಣಿನ ವೈದ್ಯರನ್ನು ಸಂಪರ್ಕಿಸಿ. ಹೀಗಾಗಿ ಈ ದೀಪಾವಳಿ ಬೆಳಕಿನ ಹಬ್ಬವನ್ನಾಗಿ ಮಾಡೋಣ. ನಾರಾಯಣ ನೇತ್ರಾಲಯ ಕುಟುಂಬದಿಂದ ನಿಮಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.